ದೌಲವಾಗಿ ಸಾಯದಾನು, ಎಲ್ಲ ಜೀವನ ಪ್ರೀತಿಯಲ್ಲಿ ನೋಡ್ಕೋತಾನು. ಕಾಳಕಾದೇವಿ ಬಹಳ ದುಷ್ಟ ದೇವಿ ಅಂತ ಹೇಳ್ತೀವಿ. ಕಾಳಕಾದೇವಿ ಅಂತಕ್ಕಂಥ ದೇವಿನ ಯಾವುದಿಲ್ಲ. ಅದಕ್ಕೆ ಕಾಳಕಾದೇವಿ ಏನು ಹೇಳ್ತಾವಂದ್ರ, ನೀವು ತಾಯಿ ತಾತಿ ನಿಂಬಿಕಾಯಿ ನಂಬೇಡಿ, ನೀವು ನಿಮ್ಮ ಅಪ್ಪನ ನಂಬಿ. ಅದಕ್ಕಾಗಿ ನಿಮ್ಮ ಅಪ್ಪಂದ ಯಾವು? ಇವನ ಶಿವ, ಇವನ ಇರಾನ, ಇವನ ಬಸವಣ್ಣ, ಇವನ ವಿಷ್ಣು. ಅದಕ್ಕಾಗಿ ಕೋಡಿನ ಕೂರ್ಣ ನಾಮ, ನಾಮದ ಕೂರ್ಣ ಕೂಡ ಇದೇ ನಮ್ಮ ಮೂರ್ತಿನ ಭಾಳ ಜಾಗೃತ. ಅದ ಪ್ರಕಾರ ಬಸವಣ್ಣಪ್ಪನ ಜಾಗೃತ. ಅದ ಪ್ರಕಾರ ನೀವು ಎರಗಟ್ಟೆ ಮಂದಿ ಹಾದು ಹೋಗುವಾಗ ಹಿಡ್ಕೊಂಡ ಏನಕ್ಕೆ ಯಾಕೋ ದರ್ಶನ ಮಾಡ್ಕೊಂಡ ನೀವು ಭಕ್ತಿಯನ್ನು ಹಾದಿ ಬಿಡದ ಆನಂದದಲ್ಲಿ ಜನ ನೀವು. ಈ ಹಾದಿ ಬಿಡ್ಬೇಕು ನಾವು. ನಾವು ಹಾದಿ ಬುತ್ತಿ ಕಸ್ಕೊಳಕ, ರೊಕ್ಕ ಕಸ್ಕೊಳಕ ಹಾದಿ ಬಿಡಿಬಾರ್ದು. ನಮ್ಮ ಸುಜ್ಞಾನ ಮಾಡ್ಕೊಳ್ಳುವಾಗಿ ಹಾದಿ ಬಿಡಿಬೇಕು. ಅಜ್ಞಾನ ಕೇಡು ಮಾಡ್ಕೊಂಡ ಸುಜ್ಞಾನಿಗಳಾದ್ರಿಂದ ಸುಜ್ಞಾನಿ ಸೊಲ್ಲಾಪುರ ಸಿದ್ದರಾಮಣ್ಣ ಈ ಸದ್ಯ ಭೂಲೋಕದಾಗ ಬಂದಾನು, ಅವನ ಧರ್ಮ ಸ್ಥಾಪನೆ ಮಾಡಾಕ್ತ. ಅದಕ್ಕಾಗಿ ಬಂಡಿಗಿರಿ ಮಠಕ್ಕೆ ಇಂಥ ದೇವರುಗಳ ಸಾಯದ ಅಂತೇಳಿ ಬಂಡಿಗಿರಿ ಮಠ ಬದುಕಿ ನಿಮ್ಮ ಎಳಗಟ್ಟಿಗೆ ಭೇಟಿ ಕೊಟ್ಟೈತಿ. ಅಲ್ಲಿ ನನಗೆ ವಯಸ್ಸುಗಳು ಭಾಳ ಇದಾನ ಹೆಂಗದ ಒಂದು ದಿವಸ ನನ್ನ ನೋಡುವಂಗ ಆತ. ಎಡದಾಗ ಏನು ಮಾಡ್ಯಾನಂತ ಅವನು ಹೊಟ್ಟೆ ಕಾಣಿಸ್ತ ನನಗೆ ಇಲ್ಲಿ ಬಂಡಿಗಿಡ ಕೂತಲ್ಲಿ ಅನುಗುಣ ಮುಂದೆ ಸ್ವಲ್ಪ ಹೆಡಿ ಕಾಣಿಸ್ತು. ಹೆಡಿ ಕಾಣಿಸ್ತ ಅನ್ಕೊಂಡ ಬಂಡಿಗಣಿ ಬಾವಿ ಹಿತೇಕ ಬುಧವಾರ ಅಮಾವಾಸ್ಯೆ ರಾತ್ರಿ 9 ಗಂಟೆಗೆ ಬಂಡಿಗಣಿ ಬಾವಿಗೆ ಹಾವು ಬರ್ತಾವ. ಹಾವು ಬಂದಿತ್ತು. ನಾ ರಾತ್ರಿ ಕೊಡಾತ ಪೂಜಾ ಕೊಡ್ನಿ. ಅದು ಇಟ್ಟು ಹೆಡಿ ಐತಿ ಮ್ಯಾಲ, ನಾ ಎಷ್ಟದನು ಇಷ್ಟದನು ನನ್ನ ತಲೆ ಮೇಲೆ ಹೆಡಿ ಭಾಗಗಳನ್ನ ನನಗೆ ಭಯ ಒಂದು ಜಿಗಿದ್ದಿನ ಅದನ್ನ ಜಿಗಕೋತ ನನಗೆ ಆಕತೆ. ಅವ ಬಾಗಿದ, ನಾ ಜಿಗಿದ್ನಿ. ಅದಕ್ಕಾಗಿ ಇಳನ ಭಾಳ ಕೇಳಿ, ಯಪ್ಪ ಯಾಕೆ ಹಂಗೆ ಬಂದಿದ್ದಿ, ನನಗೆ ಭಯ ಆಗಂಗಿಲ್ಲ, ನಾ ನಿನ್ನ ನೋಡಂಗಾಗಿತ್ತಪ್ಪ ಬಂದಿನಿ ನಾನು. ಹಂಗೆ ನಿಮ್ಮನ್ನು ನೋಡುವಂಗ ಅವಾಗ ಆಗ್ಬೇಕು, ಅಂಥ ಭಕ್ತಿ ನೀವು ಮಾಡ್ಬೇಕು. ನಾನು ಅವಾಗ ಯಾವುದೂ ಬೇಕಾಗಿಲ್ಲ, ಭಕ್ತಿ ಒಂದ ಕಾರಣ, ಭಕ್ತಿಗೆ ಮುಕ್ತಿ ಕಾರಣ. ಅದಕ್ಕಾಗಿ ಹೊಳಿ ಸಹಿತ ಹಾದಿ ಕೊಟ್ಟಿರ್ತಾವ. ಹೊಳಗಂಗ ಏನಾಗ್ಬೇಕು, ನಾವು ತಾಯಿ ಆಗ್ಬೇಕು.
ರಾಧೆ ರಾಧೆ.
ನನಗೂ ನನ್ನ ತಾಯಿ ಯಾರಂದ್ರೆ ಗಂಗಾದೇವಿನ ತಾಯಿ ಆಗ್ಬೇಕು. ಚೆಲ್ಲವೇ ಗಂಗಾ ಮುಕ್ತಾಂಗನಿ ಗರ್ಭದಲ್ಲಿ ಬಂಡಿಗಿಣಿ ಮಠ ಬಂದಾಗ್ತತ್ತು.
ಅದ ಪ್ರಕಾರ ಗಂಗಾನ ನನ್ನ ಇಳಾನ ತಾಯಿ. ನಾವು ಹಿಂಗದೀವಿ ದೇವಲೋಕದಾಗ. ಅದಕ್ಕಾಗಿ ನೀವು ಎಲ್ಲ ದೇವಲೋಕದವ. ನೀವು ಹಿಂದಿನ ಜನ್ಮದಾಗ ಏನದಿಸಿ, ಈ ಜನ್ಮದಾಗ ಏನದಿಸಿ, ಮುಂದಿನ ಜನ್ಮಕ್ಕೆ ನೀವು ಏನಾಗಬೇಕು ಈಗಿಂದ ಹುಡುಕಾಡ್ಕೋಬೇಕು. ನಮ್ಮನ್ನ ಈ ದೇವರ ಹೇಳೋ ಮಂದಿ ಹಾದಿ ಬಿಡಿಸ್ಯಾರ, ನಮ್ಮನ್ನ ಹಾದಿ ಬಿಡಿಸ್ಯಾರ, ಗುಡ್ಡ ತುರ್ಯಾಕತ್ತಾರ. ನೀ ಯಾಕೆ ಚಿಂತೆ ಮಾಡ್ತಿ? ನಿಮ್ಮ ಅತ್ತೆ ಬಾಯಿ ಹೋಗೋದು ಮಾಡ್ತಾನೆ, ನಾನು ಚಿಂತೆ ಮಾಡಿ ಕೊಡ್ತಾನೆ, ಹೋದ ಮನ್ಯಾಗ ಹೋಗಿ ನೀನು ಹೋಗಿ ಅದನ್ನು ಹೊಕ್ಕ, ನಾನು ಹೊಕ್ಕೋತಾನೆ. ಇದೇ ಮಂದಿ ನಮ್ಮ ದೇಶದಾಗ ಉಪದೇಶ ಮಾಡೋ ಊಳಿಗೆ ಸುಳಿ ಮಕ್ಕಳಿಂದ ನಮ್ಮ ದೇಶ ಕೆಟ್ಟದ್ದು. ಅದಕ್ಕಾಗಿ ಉಪದೇಶ ಮಾಡುವಂಥ ಊಳಿಗೆ ಮಂದಿ ಅವನ್ನೆಲ್ಲ ಬಂದ್ ಮಾಡಿ ಅವ್ರ ಕಡೆ ಹೋಗಬೇಡ. ನಿಮ್ಮ ಕುಲದೇವತೆ ಇಷ್ಟ ದೇವತೆ ನಡ್ಕೋರಿ. ನಿನ್ನ ಇಷ್ಟ ದೇವತೆ ಕೃಷ್ಣ ಇದ್ದ ಕೃಷ್ಣ, ನಿನ್ನ ಇಷ್ಟ ದೇವತೆ ಇದನ್ನ ಆದ ಇದನ್ನ ಒಂದು ಯಾವ್ದು ಹೇಳಿ ಅವ್ರ ಜೋಡಿ 30 ಕೋಟಿ ದೇವಾಲಯಗಳನ್ನು ಎಂದು ಸಹಿತ ತಪ್ಪೇನಲ್ಲ. ಆದ್ರೆ ನಿನ್ನ ಗಂಡನ ಒಬ್ಬನ ಮಾಡ್ಕೊ ಧ್ಯಾನದಾಗ, ಅವನ ಒಬ್ಬನ ಮುಚ್ಚಿಟ್ಕೊ. ಪ್ರಸಂಗ ಬಂದಾಗ ಹೊಳೆದಾಟಕ್ಕೆ ಸಾಧ್ಯ ಆಕತಿ, ಅವನೊಬ್ಬನೇ ಇಟ್ಕೊ. ಅದಕ್ಕಾಗಿ ಜೋರು ಬಾವಿಗೆ ಜೋಗಮ್ಮ ಜಗದಂಬ ಅನ್ಕೋತ ಹೊಳೆದಾಟ. ಬ್ರಾಹ್ಮಣ ಕೃಷ್ಣ ಅಂದ, ನಾರಾಯಣ ಅಂದ, ಮತ್ತು ಮುಳುಗಾಕೈತ್ ಹೊಳಿ ಮುನುಸಾಕೈತ. ಆ ಗೋವಿಂದ ಅಂದ ಸತ್ತ. ಅದಕ್ಕಾಗಿ ಎಷ್ಟೋ ಮಂದಿ ನಮ್ಮಲ್ಲಿ ಬಂಡಿನ್ಯಾಗ ವಿಠಲ ಅನ್ಕೋತನ ಮೋಕ್ಷಕ್ಕೆ ಹೋದ ಮಂದಿ ನಾನು ನೋಡೇನಿ. ಆದ್ರೆ ನಮ್ಮ ಮನ್ಯಾನ ಮಂದಿ ಯಾವುದು ಹೋಗಿಲ್ಲ, ಐಗೋಳು ಯಾವುದು ಹೋಗಿಲ್ಲ. ಹೊಲ್ಯಾವ ಶಾಪ ನಾವು ಹೋಗ್ಯಾನ, ಐಗೋಳ ಒಬ್ಬನ ಹೋಗ್ಯಾನ, ಸೋನಯ್ಯನ ಸಾಯವನಕ್ಕಿ ಗಣಗ ಹಾಕಿ ಹೋಗ್ಯಾನ, ಚಿನ್ನವನಕ್ಕಿ ಗಣಗ ಹಾಕಿ ಹೋಗ್ಯಾನ, ಸುಭಾಸ ನವ ಗಣಗ ಹೋಗ್ಯಾನ, ಮುಸಲ್ಮಾನರು ಕೋಗುಟ್ನದಾಗ ಅತ್ಯಂತ ಮುಲ್ಲಾ ಹತ್ತಿದ್ದ ಹೋಗ್ಯಾನ. ಹಿಂಗೆ ಕೆಲವೊಂದು ಮಂದಿ ನಾನು ಕಾಡಿ 50 ವರ್ಷದಾಗ ಕೆಲವೊಂದು ಮಂದಿ ಧ್ಯಾನ ಮಾಡ್ಕೋತ ಮೋಕ್ಷಕ್ಕೆ ಹೋಗಿ ಆನಂದದಾಗ ಅದಾವ. ನಿಮಗೂ ಆನಂದ ಬೇಕಾಯ್ತು. ಯಾವ ಆನಂದ? ಸಂಸಾರದಾಗ ಆನಂದ ಇಲ್ಲ. ನೀ ಬೇಕಾದಷ್ಟು ಕೋಟ್ಯಾಂತರ ಗಳಿಸು, ಮನಗಟ್ಟಲೆ ಬಂಗಾರ, ನಿನಗೆ ಶಾಂತಿ ಸಿಗುದಿಲ್ಲ. ಶಾಂತಿ ಯಾತ್ರೊಳಗೈತಂದ್ರ ಧ್ಯಾನದಾಗ ಶಾಂತಿ ಐತಿ. ಅದಕ್ಕಾಗಿ ಧ್ಯಾನ ಮಾಡು. ಅದಕ್ಕಾಗಿ ಕೃಷ್ಣ ಪರಮಾತ್ಮ ಹೇಳ್ತಿದ್ದ, ಏ ಧರ್ಮ, ಏ ಭೀಮ, ಏ ಅರ್ಜುನ, ದ್ರೌಪದಿ, ನಕುಲ, ಸಹದೇವ ಧ್ಯಾನ ಮಾಡಿ. ಅದಕ್ಕೆ ಅವನ ಧ್ಯಾನ ಪಂಚ ಪಾಂಡವನ ಇನ್ನೂ ತಕ ಕೀರ್ತಿ ಉಳಿಸಿ ಅವನು ನೆನಪು ತೆಗೆದ ಅವು ಕೆಲವೊಂದು ಕಡೆ ಪೂಜೆ ಮಾಡ. ಆ ಪೂಜೆ ಮಾಡೋದ ಲಿಂಗದ ಶ್ರೀಶೈಲದಾಗ ಆನಂದದಾಗ ಹೋಗಿ ನೋಡ, ಆ ಅರ್ಜುನ ಎಲ್ಲಿ ಪೂಜೆ ಮಾಡಲ್ಲ, ಆ ಲಿಂಗದಾಗ ಅರ್ಜುನ ಕಾಣಿಸ್ತಾನ. ಆನಂದ ಮಾಡ್ಯಾನ.
ನಾವಿಂದ ಮಾಡ್ತೀವಿ, ಕಾಣಂಗಿಲ್ಲ. ಅದಕ್ಕಾಗಿ ನಾವು ಐವರು ನಮ್ಮ ಅಣ್ಣ ಆಗ್ಬೇಕು ಗಂಗಾಧರ ಅಂತ ಹೇಳಿದ್ದ. ಅವ 55 ವರ್ಷ ಮಲ್ಲಿಕಾರ್ಜುನ ಪೂಜೆ ಮಾಡಿ ಮಾನ್ಯಗೊಂದು 4 ವರ್ಷದಿಂದ ಸತ್ತವ. ಅವನು ಸತ್ತಾನ ಜೀವಾತ್ಮ ಎಲ್ಲಿ ಹೋಗ್ತು ನಾನು ನೋಡಿ. ಅವನು ಜೀವಾತ್ಮ ಎಲ್ಲಿ ಹೋಗಿದ್ದಿಲ್ಲ, ಅಲ್ಲೇ ಮೊನ್ನೆ ಮನೆಯೊಳಗೆ ಒಂದು ತೇಜಸ್ವಿ ಇತ್ತು, ಅಲ್ಲೇ ಒಮ್ಮೆ ಓಡಿ ಹೋಗಿದ್ದ, ಹೆಂಡತಿ ಒಮ್ಮೆ ಓಡಿ ಹೋಗಿದ್ದ. ಅಂತ ಸಂಸಾರ ಮಲ್ಲಿಕಾರ್ಜುನ 55 ವರ್ಷ ಪೂಜೆ ಮಾಡಿದಾಗ ಮುಕ್ತಿ ಇಲ್ಲ. ಅರ್ಜುನ ಒಮ್ಮೆ ಮಾಡ್ಯಾನ, ಅರ್ಜುನ ಒಮ್ಮೆ ಮಾಡ್ಯಾನ ನೋಡ್ರಿ ಅಂತವ. ಹಂಗೆ ಪೂಜೆ ಮಾಡೋದಂದ್ರೆ ಭಾಳ ಯಾವತ್ತೂ ಅಲ್ಲ. ಪೂಜೆ ಅಂದ್ರೆ ಮನಸ್ಸ ನ್ಯೂಟ್ರಲ್ ಆಗ್ಬೇಕು. ಅದು ಪಟ್ಪಟ್ಟಿ ಹೊಡೆಯುವಾಗ ಪೂಜೆ ಬಂದಿತ್ತು ನ್ಯೂಟ್ರಲ್ ಆಕತಿ, ಗಾಡಿ ಆಕ್ಸಿಡೆಂಟ್ ಆಗಂಗಿಲ್ಲ. ಹಾಗೆ ಈ ಮನಸ್ಸ ನ್ಯೂಟ್ರಲ್ ಆಗ್ಬೇಕು. ಪೂಜೆ ಮಾಡುವಾಗ ನಾನು ಯಾವ ನಾ ಎಲ್ಲಿಂದ ಬಂದ ಮುಂದೆ ಹೋಗುವುದಿಲ್ಲ. ನನ್ನ ಎಲ್ಲ ಎಳಗಟ್ಟು ಏನಾಗಬೇಕು ನನಗೆ, ನನ್ನ ಸಣ್ಣ ನನಗೆ ಏನಾಗಬೇಕು, ಎಲ್ಲಾನು ನನಗೆ ಏನಾಗಬೇಕು, ಪರಶುರಾಮ ನನಗೇನಾಗಬೇಕು. ಪರಶುರಾಮ ಅಂದಷ್ಟ ಹೊಡೆದಿಲ್ಲ ಅವನು. ಮಾನ್ಯ ಬಂದ 8 ದಿವಸದಿಂದ ಒಬ್ಬನು ಹೊಡೆದ, ಅಲ್ಲೇ ನಮ್ಮಲ್ಲೇ ಕಂಕಣ ಹೊಡೆದವರು. ನಾವೇನು ತಪ್ಪು ಮಾಡಿದ್ದ ಸಾಧು ಸತ್ಪುರುಷನಿಂದ ಆಡಿದ. ಈ ಮಾತನ್ನು ಇದ್ದ ಅದು ಮಧ್ಯಾಹ್ನ 3 ಗಂಟೆ ಆಗಿತ್ತು. ಸವದತ್ತಿ ಕಡೆದ ಕ್ವಾಡ್ಲಿ ಬತ್ತ ಬತ್ತನ ಹತ್ತ ಹೋತು ಹೋತನು ಹೋಳ ಮಗಳು ಮಣಗಿದ್ದ. ಏನು ಒಂದು ಹೊಡೆತ ಹಾಕ್ತು ಎದ್ಯಾಕಪ್ಪ ಆತ ಡಬ್ ಮಣಗಿದ. ನೋಡು ಪರಶುರಾಮ ಎಲ್ಲರನ್ನು ಬೇಡ, ಪರಶುರಾಮ ಅದಾನ. ಪರಶುರಾಮನ ಮೊದಲು ಶಿವ ಕೇಳಿದ ನಾನು, ಏನು ನೀನು ಭೂಲೋಕ ಹೋಗ್ಯದಿ, ಪರಶುರಾಮ ಅವತಾರ ನಿಮ್ಗೆ ಜೋಡ ಏನಿದ್ದು ಅಂತಂದ. ನೀ ಏನು ಕೂಡ ಕೊಟ್ಟಿದ್ಯಪ್ಪ, ಒಂದು ಮಗಿ ಒಂದು ಕೊಡ್ಲಿ ಅದ ಅಲ್ಲ ಗವಿ, ಆ ಗವಿ ಈಗ ಎಲ್ಲ ಕೊಟ್ಟದಪ್ಪ. ಅದಕ್ಕೆ ಈಗೂ ಪರಶುರಾಮ ಮಾತಾಡ್ತಾನೆ, ಎಲ್ಲ ಜೀವಂತ ಕಾರ್ಖಾನೆ ಜೀವಂತ ಈರನ್ನ ಜೀವಂತ. ಅವನು ನಮ್ಮ ಜೋಡಿ ಯಾಕೆ ಮಾತಾಡೋದು ಅಂದ್ರೆ ಅವನು ಮಾತಾಡ್ಸಲ್ಲ. ನಾವು ಹೆಂಡ್ರನ್ನ ಮಕ್ಕಳನ್ನ ಪಾವಣ್ಯನ MLAಗಳನ್ನ ಮಿನಿಸ್ಟರ್ಗಳನ್ನ ಭಾಳ ಮಾತಾಡ್ಸಾಕತ್ತೀವಿ. ಇವು ಎಲ್ಲ ಎಲ್ಲಿ ತನಕ ಬರ್ತಾವ ನಮಗೆ? ತೆಗ್ಗ ಕುಳಿನ ತನಕ ಬರ್ತಾವ. ಮುಂದೆ ಬರೋ ನಿಮ್ಮನ್ನು ಒಯ್ಯಾಕೆ ಓದು ದಂಡ ಹಿತ್ತಾವ ಯಾರನ್ನ, ನಿಮ್ಮನ್ನು ದಂಡ ಹಿತ್ತಾಕ ಸಣ್ಣ, ನಿಮ್ಮನ್ನು ದಂಡ ಹಿತ್ತಾವ ಬಬಲಾದ ಸದಾಶಿವನ, ಬಬಲಾದ ಸದಾಶಿವ ಇರ್ತಾವ. ಅವನು ಸ್ವಾಮಿಗಳು, ನಾವು ಸ್ವಾಮಿಗಳು, ನಾವೇನ್ ಸ್ವಾಮಿಗಳು, ಅವನು ಸ್ವಾಮನ ಅವತಾರ ಉಜಿ ಬೆಂಕಿ ಅದು. ಏನು ಅವನು ಅವನು ಕೀರ್ತಿ, ಅವ ಬರೆದಂಥ ಮಾತ ನಾವೆಲ್ಲ ಅಭ್ಯಾಸ ಮಾಡ್ಬೇಕಾಯ್ತು. ತಿಳಿ ಭಾಳ ಇರ್ಬೇಕು ತಮ್ಮ, ಯರಗಟ್ಟಿ ಮಂದಿಗೆ ತಿಳಿ ಭಾಳ ಇರಬೇಕು. ಯರಗಟ್ಟಿ ಸುತ್ತಮುತ್ತಲು ನಾಡಿನ ಮಂದೆಲ್ಲ ಕೂಡೇಸಿನಿ. ಈ ನಾಡ ನಮ್ಮದ ನಾಡಷ್ಟ ಅಲ್ಲ, ಜಗತ್ತ ನಮ್ಮ ಬಂಡಿ ಮಟ್ಟದ.
ನಾವು ಜಗತ್ತಿನ ಸ್ವಾಮಿಗಳು, ಒಂದು ಹಳ್ಳಿಗೆ ಸ್ವಾಮಿಗಳಲ್ಲ, ಹಡದ ತಾಯಿ ತಂದೆಗೆ ಮಕ್ಕಳಲ್ಲ, ಆದಂಥ ಹೆಣ್ಣರಿಗೆ ಗಂಡಲ್ಲ, ಹಡದಂಥ ಮಕ್ಕಳಿಗೆ ಅಪ್ಪ ಅಲ್ಲ. ಯಾವ ಧ್ಯಾನ ಮಾಡ್ತಾನೋ ಅವನ ಸಖ ನಾವ, ಅವನ ಗಂಟೆ ನಮ್ದ. ಅವನ ಜೋಡಿ ನಾವು ಮಾತಾಡೋದು ಬಿಡುವಲ್ಲ. ಬಾಯಲ್ಲಿ ಎಲ್ಲರೂ ಮಾತಾಡ್ಸಕ್ಕೆ ಸಾಧ್ಯ ಆಗಂಗಿಲ್ಲ. ಮನ ಮಾತ್ರ ಎಲ್ಲ ಒಂದೇ ಸರಕಿನಾಗ ಎಲ್ಲ ಸುತ್ತದ. ಯಲಗಟ್ಟಿಯೊಳಗೆ ಯಾವ ಆಕ್ಸಿಡೆಂಟ್ ಆಗಬಿದ್ದ ಪುಣ್ಯಾತ್ಮ ಇದ್ದ ಅವ್ನು ಕಾಯೋದಲ್ಲ ಬಂಡಿ ಸಣ್ಣ. ಸಮುದ್ರದಾಗ ಯಾವ ಕೇಸಿ ಹೆಣ್ಮಗಳ ಮುನುಗ್ತಾಳಂದ್ರ ದಾನೇಶ ವಿಶೇಷ ಕೂಗಿಳಂದ್ರ ಆಕೆ ಕಾಯೋದಲ್ಲ ಬಂಡಿ ಮಠ. ಮತ್ತೆ ಹಿಂಗೆ ಮಾಡಿದ್ರೆ ಮ್ಯಾಲ ಸೂರ್ಯ ಇರುತ್ತೆ, ಬಂದು ಕೇಳ್ಕೊ, ಬಂದು ನೋಡ್ಕೋರಿ.
ನಮ್ದೆಲ್ಲ ಹೊಳೆಯಾಗ ಬಿದ್ದಾವ್ರು ಉಳಿಸ್ಯಾನ್ರಿ ನಮ್ ದೇವ್ರು.
ಹಾ, ಹೇಳಿ. ಆ ಸಹಿತ ನಾವು ಹೊಸತಾಗಿ ಕೂಡಿದ್ವಿ. ಒಮ್ಮಿಲೆ ಸತ್ಯ ಸತ್ಯ ಅನ್ಸಂಗಿಲ್ಲ. ನಾವು ಚೌಕಸಿ ಮಾಡಿಕೊಂಡ ನಾವು ಗುರುವಿನ ಹುಡುಕಾಡ್ಕೋಬೇಕು. ಹೆಣ್ಣ ಗಂಡನ ಹುಡುಕಾಡ್ತೈತಿ, ಗಂಡ ಹೆಣ್ಣಿನ ಹುಡುಕಾಡ್ತೈತಿ. 3 ದಿವಸದ ಸತ್ಯ ಇದು. ಅಸಂತ ಸತ್ಯ ಭಕ್ತಿ ಆತ್ಮಜ್ಞಾನ. ಅಸಂತ ಸಂಸಾರ ನಾವು ಕೂಡ ಮಾಡೋಣಪ್ಪ. ಇಂದ ಮತ್ತೆ ಮುಂದೆ ಅವಸರತಿ ಅಲ್ಲಿ ಮುಚ್ಚೋದ ಬರಾಕ ಕೂಡಾಕತ್ತಾವ. ಅಲ್ಲಿ ಹೋಗ್ಬಿಡ್ದ ವಸಂತ ಬೇಯಾಕ ಬಂದಿರ್ತಾವ. ಸಣ್ಣ ಇವು ನೀವು ಸ್ವಲ್ಪ ಬೇಯಾಕ ಬಂದಿರ್ಬೇಕು. ನೀವು ಭೇದ ಬೇರೆ ಯಾಕೆ ನಾವು ಇಂಥ ಹುಟ್ಟು ಹುಟ್ಟೇನಿ. ನನ್ನ ಲೋಕಕ್ಕೆ ನಾವು ಕಳ್ಸಾನ ಯಾವ ಕಣ್ಮುಚ್ಕ ಅಲ್ಲೇ ಕೂತಾನ ನೋಡು. ಅವನ ಕಟ್ಟಿ ಮೇಲೆ ತಲೆಗಿರೋದಿಲ್ಲ, ಒಂದು ಕೆಲಸ ಮಾಡಿಲ್ಲ. ಇವನ ಮತ್ತು ಸೌಳಿಲ್ಲದ ಕಾಡತ್ತಾನ. ಏ ಪ್ರೋತ್ಸಾಹ ಹೋಗು, ನೀ ಕೃಷ್ಣ ಆಗಿ ಹೋಗು, ಎಲ್ಲಾನು ಮಾಡಿ ಮಾಡಿ ಕಳಿಸಿ, ಹಂದಿನ ಸಹಿತ ಮಾಡಿ ಕಳಿಸಿದ. ನೀವು ವಿಷ್ಣುಗ ಬುದ್ಧಿ ಭಾಳ ಕಡಿಮೆ, ಹಂದಿ ಸಹಿತ ಆಗಿ ಹುಟ್ಟಿ ಬಂದು ಲೋಕ ಕಲ್ಯಾಣ ಮಾಡಿದ. ಅವನು ಭಕ್ತಿ ಮಾಡ. ವರಾವತಾರ ಭಾಳ ಶ್ರೇಷ್ಠ ಅವತಾರ. ಒಂದು ದಿವಸ ವರಾವತಾರ ಒಂದು ಮಾತು ಹೇಳ್ದ, ಯಾವಾಗಲೂ ದೂರದೃಷ್ಟಿ ಇಟ್ಟು ಮಾತಾಡಬೇಕು ಅಂತ ನನಗೆ. ಹಂಗಾಗಿ ದೂರದೃಷ್ಟಿ ಇಟ್ಟು ಮಾತಾಡ್ಬೇಕು ನಿಯತ್ ನನಗಂತ. ಶಿವಸೇನ ಮಲ್ಲ ಹೇಳಿದ, ಮುಚ್ಚುವಾಗ ಮುಚ್ಚಬೇಕು, ತೆಗೆಯುವಾಗ ತೆಗಿಬೇಕಂತ ಹೇಳಿದ್ರು. ನೋಡುವ ಮಾತು ಹೆಂಗದ, ದೇವಾಲಯಗಳ ಮಾತು ಹೆಂಗದಾವ, ನಮ್ಮ ನಿಮ್ಮ ಮಾತು ಹೆಂಗದಾವ. ನಮ್ಮೆಲ್ಲ ಜಗಳ ಹತ್ತು ಮಾತನ. ಇಲೆಕ್ಷನ್ ಪ್ರಸಂಗ ಬಂದ ಹೋಟ್ ಶುರು ಮಾಡೋರು ನಾವು. ಪ್ರಸಂಗ ಬಂದ ನಾವು ಮಂದಿ ಮನ್ಯಾಗ ಕಬ್ಬು ಮುಷಾದ ಸ್ವೀಟ್ ಗೊಂಜಾಳ ಇದು ಒಂದು ಚೀಲ ತುಂಬೋರು. ನಾವು ಇಂಥ ಕೈ ಸುಮಾರು ಬಂದು ನಾವು. ಅದಕ್ಕಾಗಿ ಯಾವ ಸುಳ್ಳು ತುಡುಗ ಬಿಡ್ತಾನೋ ಅವ ಬಂಡಿನೊಳಗೆ ಮುಕ್ತಿ ಕೊಡುವಂಥ ಜಾಗ ಬಂದೈತಿ. ಎಲ್ಲ ತುಡುಗ ಸುಳ್ಳು.
ಧ್ಯಾನ ಮಾಡಿ ದಾನ ಮಾಡ್ಕೊತ ನಂಬಿಕೆಯನ್ನು ಹಿಡಿಬೇಡ. ನಂಬಿಕೆ ಇಟ್ಟು ದೇವ್ರ ಧ್ಯಾನ ಮಾಡಿ. ಏಳುವಾಗ, ಕುಂಡುವಾಗ, ಮಣಗುವಾಗ, ನಡೆಯುವಾಗ, ಮನೆ ಕೆಲಸ ಮಾಡುವಾಗ ಕೃಷ್ಣ ಅನ್ನಬಾರ್ದು. ಒಂದು ದಿವಸ ಬಿಜಾಪುರದಾಗಿಂದ ಒಬ್ಬ ಬಂದ, ನಾ ಆ ಕಡೆದ ಬನ್ನಿ. ಅವ ತಲೆ ನೋಡ್ಕೋತ ಧ್ಯಾನ ಮಾಡ್ಕೋತ ನಡೆದ ನಾವು. ಅದು 1976ನೇ ಇಸ್ವಿ. ಇವೇನು ಒಪ್ಪ ತಲೆ ನೋಡ್ಕೊತ ಹೊಂಟಾನು, ಎತ್ತು ನೋಡವಲ್ಲ, ಏನು ಮಾಡಾಕತ್ತೆ ಅಂತ ನಾನು ಮಗಳಿನಿ. ಅವನು ಧ್ಯಾನ ಮಾಡ್ತಾನು. ಓಹೋ, ಇವ್ ಧ್ಯಾನ ಮಾಡ್ಕೊತ ನದಾನು, ಇವು ಯಾವ ವರ್ಷ ಒಂದು ದೊಡ್ಡ ಹುದ್ದ ಸಿಗ್ತೈತಿ. ಆಮೇಲೆ ಕೇಳಿದ ನಾನು ನಾನಾಗೆ ಹಾಗೆ ನೀವು ನಾನು ಕೇಳಬಾರ್ದು.
ರಾಧೆ ರಾಧೆ.
ನಾ ಕೇಳಿದ ಅಂತ ಕೊಟ್ಟ ಗುರುವಾರ ನೀವು ಬೇಡಬಾರ್ದು ಭಕ್ತರನ್ನು. ತಾನು ತಾನೇ ಆಟೋಮೆಟಿಕ್ ನಡಿಬೇಕು. ನಿಮ್ಮದು ನಮ್ಮದು ಬಾಯಲ್ಲಿ ತೊಳಗಿಂದೊಳಗೆ ಹೇಳುತ್ತೆ. ಅದಕ್ಕಾಗಿ ನಾವು ನೀವು ಹೆಂಗಿರ್ಬೇಕಂದ್ರೆ ಬಬಲಾದ ಹೇಳಾನು ನಿಂತ ನೋಡಲ್ಲಿ ಬಂದ ಶಿಶುವಿನ ಸ್ವಂತ ನಿಜವಾದ ಮೂರ್ತಿ ನಿಜ ನಿಜ ನಿಜವಾದ ಮೂರ್ತಿ ಯಾವ ಲೋಕ ಎಲ್ಲ ವೆಂಕಟೇಶ್. ಆ ನಿಜವಾದ ಮೂರ್ತಿಗೆ ಸುಮ್ಮ ಧ್ಯಾನ ಮಾಡು. ನಿನಗೆ ಬೇಡಿದ್ದ ಕೊಡುವಂಥ ಶಕ್ತಿ ಆ ನಿಜವಾದ ಮೂರ್ತಿ ವೆಂಕಟೇಶ ಅವನ ಇರಾನ ಅವನ ಬಸಾನ ಅಂಥವ್ರು ನಂಬಿಕೆ. ನಮ್ಮಂಥ ದೇವ ಹೇಳೋಣ ಆ ಗಿಳಿ ಚೀಟಿ ತೆಗಿಯವನ ನಂಬಿ ಯಾಕೆ ಕೆಟ್ಟತಿ? ಶ್ರೇಷ್ಠವಾದಂಥ ಮಾನವ ಜಲವು. ನೀವಿದ್ದಾಗ ದೇವ, ನೀವಿದ್ದಾಗ ದೇವರು ಅನ್ಸ್ಕೊಟ್ರಿ. ನೀವಿದ್ದಾಗ ದೇವ ಆಗ್ಬೇಕಂದ್ರೆ ಆಗಂಗಿಲ್ಲ. ನಿಮ್ಮಲ್ಲಿ ನೀತಿ ಬೆಳೆದ ದೇವ ಆಗ್ತೈತೆ ಅಂತ ಹೇಳಿ ಅಲ್ಲಿ ಮುಂದೆ ಟೈಮ್ ಐತಿ. ಮತ್ತು ಮಕ್ಳು ಭಾಳ ಯಾವ, ನಾವು ಒಬ್ಬ ಆಗೇನಿ. ಮತ್ತು ಅವಕ್ಕೆಲ್ಲ ಹಾಕಿ ಹಾಕ್ಬೇಕಾದ್ರೆ ಮತ್ತೆ ಮುಂದೆ ಹೋಗ್ಬೇಕು. ಅವು ಮಗ ನೋಡಿ ತಡ ಮಾಡಿದ ಮಗ ತಾವು ಬೈತಾವ. ಅದಕ್ಕಾಗಿ ಲೌಟ್ ಹೋಗೋಣ, ನೀವು ಬೈತಿ. ಯಾರ ಬೇಯೋದಕ್ಕೆ ಬೇಸ್ಕೊಳಕ ನಾ ಬಂದನೆ. ನಮ್ಮ ತಾಯಿ ತಮ್ಮ ಬೇಸ್ಕೊಂಡಟ್ಟು ಸುಖ ಆಕತಿ, ತಾವು ಪ್ರೀತಿಲೇ ಬೈತಿ, ಮತ್ತಾಟ ಬೈಲಿ ನಾ ಹೋಗ್ತೀನಿ.